Hi hello, welcome to YoYo TV Kannada. ಅತ್ಯಂತ ಕಡಿಮೆ ದರದಲ್ಲಿ ಸೇವೆಯನ್ನು ಒದಗಿಸುವ ಮೂಲಕ ಜನಪ್ರಿಯವಾಗಿರುವ reliance jio ಈಗ ತನ್ನ ಗ್ರಾಹಕರಿಗೆ ಅನುಕೂಲವಾಗುವ ಆ್ಯಪ್ ಒಂದನ್ನು ಬಿಡುಗಡೆ ಮಾಡಿದ್ದು, ಇದರಿಂದ ಸುಲಭವಾಗಿ ರೈಲ್ವೆ ಟಿಕೆಟ್ ಬುಕಿಂಗ್ ಮಾಡಬಹುದಾಗಿದೆ. ತನ್ನ ಬಳಕೆದಾರರ ಅನುಕೂಲಕ್ಕಾಗಿ reliance jio ಹೊಸ ಸೌಲಭ್ಯವನ್ನು ಕಲ್ಪಿಸಲು ಮುಂದಾಗಿದೆ. jio rail ಎಂಬ ಆ್ಯಪ್ ಒಂದನ್ನು ಬಿಡುಗಡೆ ಮಾಡಿರುವ jio ಬಳಕೆದಾರರಿಗೆ IRCTC ticket booking ಮಾಡುವ ವ್ಯವಸ್ಥೆಯನ್ನು ಚಾಲನೆ ನೀಡಿದೆ. jio app ಸ್ಟೋರಿಯಲ್ಲಿ ಹೊಸದಾಗಿ ಬಿಡುಗಡೆ ಮಾಡಿರುವ jio rail app ಲಭ್ಯವಿದ್ದು, jio phone ಮತ್ತು jio phone 2 ಬಳಕೆದಾರರಿಗೆ ಇದನ್ನು ಡೌನ್ಲೋಡ್ ಮಾಡಿಕೊಳ್ಬೇಕಾಗುತ್ತೆ. ಇದರಿಂದ ಬಳಕೆದಾರರಿಗೆ ರೈಲ್ ಪ್ರಯಾಣವನ್ನು ಇನ್ನಷ್ಟು ಸುಲಭವಾಗಿಸುತ್ತೆ. ವಿಶೇಷವೆಂದರೆ IRCTC account ಇಲ್ಲದೆ ಇರುವವರು ಕೂಡ ಈ ಆ್ಯಪ್ ಮೂಲಕ ಅಕೌಂಟ್ ಕ್ರಿಯೇಟ್ ಮಾಡಿ ಟಿಕೆಟ್ ಬುಕ್ ಮಾಡಬಹುದಾಗಿದೆ. ಇದಲ್ಲದೆ ಈ ಆ್ಯಪ್ ಮೂಲಕ jio phone ಬಳಕೆದಾರರು PNR status ಪರಿಶೀಲಿಸಲು ಅವಕಾಶವೂ ಇದೆ. ಜೊತೆಗೆ ಟ್ರೈನ್ ಎಲ್ಲಿದೆ ಎಂದು ನೋಡುವುದು ಸುಲಭವೂ ಈ ಆ್ಯಪ್ನಲ್ಲಿದೆ. ರೈಲ್ ಪ್ರಯಾಣದಲ್ಲಿ ಊಟ ತಿಂಡಿ ಇಲ್ದಿದ್ರೆ ಹೇಗೆ ಎಂಬುದನ್ನು ಯೋಚಿಸ್ತಾ ಇದ್ದೀರಾ? Don't worry, ಈ ಆ್ಯಪ್ನಲ್ಲಿ ಫುಡ್ ಆರ್ಡರ್ ಮಾಡುವ ವ್ಯವಸ್ಥೆಯೂ ಇದೆ. ಈ ಆ್ಯಪ್ ಬಳಕೆದಾರನಿಗೆ jio phone ಬಳಕೆದಾರರಿಗೆ ಸಾಕಷ್ಟು ಸಹಾಯವಾಗಲಿದೆ. ಒಂದೇ ಕ್ಲಿಕ್ನಲ್ಲಿ ಟಿಕೆಟ್ ಪಡೆಯೋದ್ರೊಂದಿಗೆ ಉದ್ದದ ಸರದಿ ಸಾಲಿನಲ್ಲಿ ನಿಲ್ಲುವುದು ತಪ್ಪುತ್ತದೆ. ಜನವರಿ 15ರಿಂದ ಮಾರ್ಚ್ 4ರವರೆಗೆ ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ನಡೆಯಲಿರುವ ಕುಂಭಮೇಳಕ್ಕೆ ಭೇಟಿ ನೀಡುವ ಕೋಟ್ಯಾಂತರ ಭಕ್ತರಿಗೆ ಅನುಕೂಲವಾಗಲು Reliance Jio Kumbh Jio phone app ಅನ್ನು ಬಿಡುಗಡೆ ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.